Construction info in Kannada ಚಾನಲ್ಗೆ ಸ್ವಾಗತ. ಇವತ್ತು ನಾವು ಮನೆ ಕಟ್ಟಲು ಯಾವ cement ಬಳಸಬೇಕು ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ಇದಕ್ಕೂ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನನ್ನು ಒತ್ತಿರಿ. ಒಂದು ವೇಳೆ ನೀವು ಮನೆ ಕಟ್ಟುತ್ತಿದ್ದರೆ ಹಾಗೂ ಮನೆ ಕಟ್ಟಲು ಯೋಚಿಸುತ್ತಿದ್ದರೆ ಈ ಒಂದು ಪ್ರಶ್ನೆ ಉದ್ಭವಿಸುವುದು ಸಹಜ. ಯಾಕೆಂದರೆ ಮಾರ್ಕೆಟ್ನಲ್ಲಿ ಸಾಕಷ್ಟು ವೆರೈಟಿ ಆದಂತಹ ಸಿಮೆಂಟ್ಗಳು ದೊರೆಯುತ್ತಿದ್ದು, ಅಷ್ಟೇ ಅಲ್ಲದೆ ಸಾಕಷ್ಟು ಬ್ರ್ಯಾಂಡ್ಗಳು ಮತ್ತು ಇದರಲ್ಲಿರುವಂತೆ O P C, P P C, P S C ಇದರಂತೆ ಇನ್ನೂ ಹತ್ತು ಹನ್ನೆರಡು ವಿವಿಧ ರೀತಿಯ ಸಿಮೆಂಟ್ಗಳು ದೊರೆಯುತ್ತಿದ್ದು, ಇವುಗಳಲ್ಲಿ ಯಾವುದನ್ನು ಮನೆ ಕಟ್ಟಲು ಬಳಸಬೇಕು ಎಂಬುದರ ಬಗ್ಗೆ ಗೊಂದಲ ಉಂಟಾಗುತ್ತದೆ. ಇದರಲ್ಲಿರುವಂತೆ ನೀವು O P C, P P C ಅಥವಾ ಪಿ ಎಸ್ ಸಿಯಲ್ಲಿ ಈ ಮೂರು ಮುಖ್ಯ ಸಿಮೆಂಟ್ಗಳನ್ನು ಮನೆ ಕಟ್ಟಲು ಬಳಸಬೇಕು. ಅಷ್ಟೇ ಅಲ್ಲದೆ O P C, P P C ಮತ್ತು ಪಿ ಎಸ್ ಸಿಯಲ್ಲಿ ಮನೆ ಕಟ್ಟಲು ಯಾವುದು ಉತ್ತಮ ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೆಯದಾಗಿ ಒ ಪಿ ಸಿಯಲ್ಲಿ ನಮಗೆ ಮೂರು ಗ್ರೇಡ್ನ ಸಿಮೆಂಟ್ಗಳು ದೊರೆಯುತ್ತವೆ. ಒಂದು thirty three grade, forty three grade and ಮತ್ತು ಫಿಫ್ಟಿ ತ್ರೀ ಗ್ರೇಡ್. ಈ ಮೂರು ಸಿಮೆಂಟುಗಳು ಒ ಪಿ ಸಿ ಆಗಿದ್ದು ಆರ್ಡಿನರಿ ಪೋರ್ಟ್ಲ್ಯಾಂಡ್ cement ಆಗಿದ್ದು, ಈ ಥರ್ಟಿ ತ್ರೀ, ಒ ಫೋರ್ಟಿ ತ್ರೀ ಮತ್ತು ಫಿಫ್ಟಿ ತ್ರೀಗಳು ಈ ಸಿಮೆಂಟಿನ ಇಪ್ಪತ್ತೆಂಟು ದಿನಗಳ ನಂತರದ ಸ್ಟ್ರೆಂತ್ ಬಗ್ಗೆ ತಿಳಿಸುತ್ತದೆ. ಇನ್ನು ಎರಡನೆಯದಾಗಿ ಪೋರ್ಟ್ಲ್ಯಾಂಡ್ ಪೊಜೊಲೋನಾ cement. ಈ ಸಿಮೆಂಟ್ನಲ್ಲಿ ಕೂಡ ಇಂಗ್ರೀಡಿಯೆಂಟ್ ಆಗಿ this is ಇದು ಪೋರ್ಟ್ಲ್ಯಾಂಡ್ ಪೊಜೊಲೋನಾ cement ಆಗಿದ್ದು, ಇದರಲ್ಲಿ ಫ್ಲೈ ಆ್ಯಶನ್ನು ಅಡಿಟಿವ್ ಆಗಿ ಉಪಯೋಗಿಸುತ್ತಾರೆ. ಇನ್ನು ಮೂರನೇದಾಗಿ ಪೋರ್ಟ್ಲ್ಯಾಂಡ್ ಸ್ಲ್ಯಾಗ್ cement ಇದ್ದು, ಇದನ್ನು ಇದರಲ್ಲಿ ಸ್ಲ್ಯಾಗನ್ನು ಎಡಿಟಿವ್ ಆಗಿ ಉಪಯೋಗಿಸುತ್ತಾರೆ. ಈ ಮೂರರಲ್ಲಿ ಮನೆ ಕಟ್ಟಲು ಯಾವುದು ಉತ್ತಮ ಎಂಬುದರ ಬಗ್ಗೆ ತಿಳಿದುಕೊಳ್ಳಲು ಈ ಮೂರರ ನಡುವಿನ ವ್ಯತ್ಯಾಸಗಳ ಬಗ್ಗೆ ತಿಳಿದುಕೊಳ್ಳೋಣ. ಇಲ್ಲಿ O P C ordinary Portland cement ಇದೊಂದು ಲೈಮ್ ಬೇಸ್ಡ್ cement ಆಗಿದ್ದು, ಮೇಜರ್ ಅಂದರೆ ಸುಮಾರು ಅರವತ್ತೇಳು ಪ್ರತಿಶತ ಸುಣ್ಣವನ್ನು ಉಪಯೋಗಿಸಿ ಈ ಸಿಮೆಂಟನ್ನು ತಯಾರಿಸಿರುತ್ತಾರೆ ಮತ್ತು ಇದರಲ್ಲಿ ಹೀಟ್ ಆಫ್ ಹೈಡ್ರೇಷನ್ ಜಾಸ್ತಿ ಇದ್ದು, ಹೀಟ್ ಆಫ್ ಹೈಡ್ರೇಷನ್ ಅಂದರೆ ನೀವು ಸಿಮೆಂಟಿನ ಜೊತೆ ನೀರು ಕೂಡಿಸಿದಾಗ ಪ್ರೊಡ್ಯೂಸ್ ಆಗುವಂಥ ಹೀಟ್ ಜಾಸ್ತಿ ಇದ್ದು, ಇದರ ಸ್ಟ್ರೆಂತ್ ಅಂದರೆ ಇನಿಷಿಯಲ್ ಸ್ಟ್ರೆಂತ್ ಜಾಸ್ತಿ ಇರುತ್ತದೆ ಮತ್ತು ಅರ್ಲಿ ಸೆಟ್ಟಿಂಗ್ ಅಂದರೆ ಬೇಗನೆ ಗಟ್ಟಿಯಾಗುವುದಲ್ಲದೆ ಹೀಟ್ ಆಫ್ ಹೈಡ್ರೇಷನ್ನಿಂದ ಅರ್ಲಿ ಕ್ರ್ಯಾಕ್ಸ್ ಡೆವಲಪ್ಮೆಂಟ್ನ ಚಾನ್ಸಸ್ ಸಹ ಇರುತ್ತದೆ. ಹೀಗಾಗಿ ಇದನ್ನು ಈ ಸಿಮೆಂಟನ್ನು ಅಂಡರ್ಗ್ರೌಂಡ್ ಕಾಂಕ್ರೀಟ್ನಲ್ಲಿ ಬಳಸಬಹುದು. ಅಷ್ಟೇ ಅಲ್ಲದೆ ಟೈಲ್ಸ್ ಅಥವಾ ಫ್ಲೋರಿಂಗ್ ವರ್ಕ್ನಲ್ಲಿ ಸಹ ಬಳಸಬಹುದು. ಇನ್ನು ಇದರ ಅರ್ಲಿ ಸ್ಟ್ರೆಂತ್ ಅಥವಾ ಅರ್ಲಿ ಕ್ರ್ಯಾಕ್ಸ್ನ ಸಮಸ್ಯೆಯಿಂದ ಇದನ್ನು ಈ ಸಿಮೆಂಟನ್ನು ಆರ್ಡಿನರಿ ಪೋರ್ಟ್ಲ್ಯಾಂಡ್ ಸಿಮೆಂಟನ್ನು ಪ್ಲಾಸ್ಟ್ರಿಂಗ್ನಲ್ಲಿ ಬಳಸುವುದು ಒಳ್ಳೆಯದಲ್ಲ. ಇನ್ನು ಎರಡನೆಯದಾಗಿ ಪೋರ್ಟ್ಲ್ಯಾಂಡ್ ಪೊಜೊಲಾನಾ cement ಮತ್ತು ಪೋರ್ಟ್ಲ್ಯಾಂಡ್ ಸ್ಲ್ಯಾಗ್ cement ಈ ಎರಡು ಬ್ಲೆಂಡೆಡ್ ಸಿಮೆಂಟ್ಗಳಾಗಿದ್ದು, Portland pozzolana and Portland slag cement blended ಸಿಮೆಂಟ್ಗಳಾಗಿದ್ದು, ಇದರಲ್ಲಿ ಅಡಿಟಿವ್ಸ್ ಆಗಿ ಫ್ಲೈಯಾಶ್ ಮತ್ತು ಸ್ಲ್ಯಾಗ್ನಲ್ಲಿ ಸ್ಲ್ಯಾಗ್ ಸಿಮೆಂಟ್ನಲ್ಲಿ ಸ್ಲ್ಯಾಗನ್ನು ಅಡಿಟಿವ್ ಆಗಿ ಬಳಸುತ್ತಿದ್ದು, ಇವೆರಡು ಫ್ಲೈಯಾಶ್ ಮತ್ತು ಸ್ಲ್ಯಾಗ್ ಇವೆರಡು ಬೈ ಪ್ರಾಡಕ್ಟ್ಗಳಾಗಿದ್ದು, ಇಂಡಸ್ಟ್ರಿಯಲ್ ಬೈ ಪ್ರಾಡಕ್ಟ್ಗಳಾಗಿದ್ದು, ಇವುಗಳನ್ನು ಈ ಎರಡು ಸಿಮೆಂಟ್ಗಳನ್ನು ನಾವು ಪೂರ್ಣ ಕಟ್ಟಡ ನಿರ್ಮಾಣದ ಸಲುವಾಗಿ ಬಳಸಬಹುದು. ಒನ್ ಒಂದನೆಯದಾಗಿ ಇದರ ಡ್ಯೂರಾಬಿಲಿಟಿ ಜಾಸ್ತಿ ಇದ್ದು, ಈ ಎರಡು ಸಿಮೆಂಟ್ಗಳ ಡ್ಯೂರಾಬಿಲಿಟಿ ಜಾಸ್ತಿ ಇದ್ದು, ಅಂದರೆ ಪೋರ್ಟ್ಲ್ಯಾಂಡ್ ಪೊಜೊಲಾನಾ cement ಮತ್ತು Portland slag cement P P C ಮತ್ತು ಪಿ ಎಸ್ ಸಿ ಈ ಎರಡು ಸಿಮೆಂಟ್ಗಳ ಡ್ಯೂರಾಬಿಲಿಟಿ ಒ ಪಿ ಸಿಗೆ ಕಂಪೇರ್ ಮಾಡಿದರೆ ಈ ಎರಡು ಸಿಮೆಂಟ್ಗಳ ಡ್ಯೂರಾಬಿಲಿಟಿ ಜಾಸ್ತಿ ಇದ್ದು, ಇದು high early strength high early strength ಮತ್ತು ಈ ಎರಡುಗಳು ಡಿಲೇಡ್ ಸ್ಟ್ರೆಂತನ್ನು ಅಚೀವ್ ಮಾಡುತ್ತವೆ. ಸೊ ಇವೆಲ್ಲವುಗಳ ಕಾರಣದಿಂದ ಮನೆ ಕಟ್ಟಲು ಪಿ ಎಸ್ ಸಿ ಮತ್ತು ಪಿ ಪಿ ಸಿಯನ್ನು ಬಳಸಬಹುದು ಮತ್ತು ಟೈಲ್ಸ್ ಅಥವಾ ಫ್ಲೋರಿಂಗ್ನಲ್ಲಿ ಅಥವಾ ನಿಮಗೆ early strength or initial strength ಬೇಕಾದಲ್ಲಿ ಒ ಪಿ ಸಿಯನ್ನು ಬಳಸಬಹುದು. ಇದರಲ್ಲಿ ಮುಖ್ಯವಾಗಿ ಮೊದಲೇ ಹೇಳಿದಂತೆ ಇಲ್ಲಿ ಹೀಟ್ ಆಫ್ ಹೈಡ್ರೇಷನ್ ಜಾಸ್ತಿ ಇರುವುದರಿಂದ ಕಾರ್ಬನ್ ಎಮಿಷನ್ ಅಂದರೆ ಸಿ ಒ ಟು ಎಮಿಷನ್ ಕೂಡ ಜಾಸ್ತಿ ಇದ್ದು, ಪಿ ಪಿ ಸಿ ಮತ್ತು ಪಿ ಎಸ್ ಸಿ ಈ ಎರಡು ಸಿಮೆಂಟ್ಗಳು ಗ್ರೀನ್ ಸಿಮೆಂಟ್ಗಳಾಗಿದ್ದು, ಅಂದರೆ ಎನ್ವಿರಾನ್ಮೆಂಟ್ ಎನ್ವಿರಾನ್ಮೆಂಟಲ್ ಫ್ರೆಂಡ್ಲಿ ಸಿಮೆಂಟುಗಳಾಗಿದ್ದು, ಪರಿಸರದ ಪರಿಸರದ ಮೇಲಿನ ಕಾಳಜಿಯಿಂದ ಪಿ ಪಿ ಸಿ ಮತ್ತು ಪಿ ಎಸ್ ಸಿ ಸಿಮೆಂಟ್ಗಳನ್ನು ಹೆಚ್ಚಾಗಿ ಅಂದರೆ ಬಿಲ್ಡಿಂಗ್ಸ್ಗಳಲ್ಲಿ ಬಳಸಬಹುದು. ನೀವು ಒಂದು ವೇಳೆ ಕಟ್ಟಡ ನಿರ್ಮಾಣ ಮಾಡುತ್ತಿದ್ದರೆ ಕೇವಲ ಹೀಟ್ ಆಫ್ ಹೈಡ್ರೇಷನ್ ಅಥವಾ ಅರ್ಲಿ ಸ್ಟ್ರೆಂತ್ ಸಲುವಾಗಿ ನೀವು ಒ ಪಿ ಸಿಯನ್ನು ಬಳಸಬಹುದು. ಅದಲ್ಲದೆ ಡ್ಯೂರಾಬಿಲಿಟಿ ಪಾಯಿಂಟ್ ಆಫ್ ವ್ಯೂ ಅಂದರೆ ಡ್ಯೂರಾಬಿಲಿಟಿ ಜಾಸ್ತಿ ಬೇಕಾದಲ್ಲಿ ಪಿ ಎಸ್ ಸಿ ಅಥವಾ ಪಿ ಪಿ ಸಿ ಸಿಮೆಂಟನ್ನು ಬಳಸಬಹುದು. ಮತ್ತು ಎನ್ವಿರಾನ್ಮೆಂಟಲ್ ಫ್ರೆಂಡ್ಲಿ ಅಂದರೆ ಪರಿಸರಕ್ಕೆ ಸಹಾಯವಾಗುವಂತಹ low carbon emission, low C O two emission ಇರುವಂತಹ ಸಿಮೆಂಟುಗಳೆಂದರೆ ಪಿ ಎಸ್ ಸಿ ಮತ್ತು ಪಿ ಪಿ ಸಿ. ಇದಲ್ಲದೆ ಇದರಲ್ಲಿ ಸ್ಲ್ಯಾಗ್ ಮತ್ತು ಫ್ಲೈಯಾಶ್ ಅಡಿಟಿವ್ ಆಗಿ ಯೂಸ್ ಮಾಡುತ್ತಿರುವುದರಿಂದ ಇವೆರಡುಗಳು ಸ್ಲ್ಯಾಗ್ ಮತ್ತು ಫ್ಲೈಯಾಶ್ ಇವು ಬೈ ಪ್ರಾಡಕ್ಟ್ಗಳಾಗಿದ್ದು, ಅಂದರೆ ಸ್ಟೀಲ್ ಪ್ಲ್ಯಾಂಟ್ನಿಂದ ಸ್ಲ್ಯಾಗ್ ದೊರೆಯುತ್ತಿದ್ದರೆ ಥರ್ಮಲ್ ಪವರ್ ಪ್ಲ್ಯಾಂಟ್ಸ್ಗಳಿಂದ ಫ್ಲೈಯಾಶ್ ದೊರೆಯುತ್ತದೆ. ಇವೆರಡುಗಳನ್ನು ನಾವು ಪಿ ಎಸ್ ಸಿ ಮತ್ತು ಪಿ ಪಿ ಸಿ ಸಿಮೆಂಟ್ಗಳಲ್ಲಿ ಬಳಸುವುದರಿಂದ, ಇಷ್ಟೇ ಅಲ್ಲದೆ ಲೋ ಕಾರ್ಬನ್ ಎಮಿಷನ್ ಜೊತೆ ಲೋ ಕಾರ್ಬನ್ ಎಮಿಷನ್ ಇರುವುದರ ಜೊತೆ ನಾವು ಇಲ್ಲಿ ಬೈ ಪ್ರಾಡಕ್ಟ್ಗಳ ಉಪಯೋಗವೂ ಆಗುತ್ತಿರುವುದರಿಂದ ಈ ಸಿಮೆಂಟುಗಳಲ್ಲಿ ಈ ವೇಸ್ಟ್ ಪ್ರಾಡಕ್ಟ್ಗಳು ಅಂದರೆ ಬೈ ಪ್ರಾಡಕ್ಟ್ ಪ್ಲ್ಯಾಂಟಿನ ಬೈ ಪ್ರಾಡಕ್ಟ್ಗಳ ಉಪಯೋಗಗಳು ಆಗುತ್ತಿರುವುದರಿಂದ ಇದು ಪರಿಸರಕ್ಕೆ ಸಹಾಯವಾಗುವುದರಿಂದ, ಅಂದರೆ ಎನ್ವಿರಾನ್ಮೆಂಟಲ್ ಫ್ರೆಂಡ್ಲಿ ಇರುವುದಲ್ಲದೆ, ಇಷ್ಟೇ ಎನ್ವಿರಾನ್ಮೆಂಟಲ್ ಫ್ರೆಂಡ್ಲಿ ಅಲ್ಲದೆ ನಿಮಗೆ ಕ್ರ್ಯಾಕ್ಸ್ ಡೆವಲಪ್ಮೆಂಟ್ ಅಂದರೆ early cracks development P S C ಮತ್ತು ಪಿ ಪಿ ಸಿಯಲ್ಲಿ ಕಡಿಮೆ ಇರುವುದರಿಂದ ನಾವು ಪಿ ಎಸ್ ಸಿ ಮತ್ತು ಪಿ ಪಿ ಸಿಗಳನ್ನು ಜಾಸ್ತಿಯಾಗಿ ಬಳಸಬಹುದು. ಮತ್ತು ಒ ಪಿ ಸಿಯನ್ನು ಎಲ್ಲಿ ನಿಮಗೆ ಅರ್ಲಿ ಸ್ಟ್ರೆಂತ್ ಬೇಕಾಗುವುದು, ಹೈ ಅರ್ಲಿ ಸ್ಟ್ರೆಂತ್ ಅಂದರೆ ಫ್ರೀಕ್ವೆಂಟ್ ಕನ್ಸ್ಟ್ರಕ್ಷನಲ್ಲಿ, ಸ್ಪೀಡ್ ಕನ್ಸ್ಟ್ರಕ್ಷನಲ್ಲಿ ಒ ಪಿ ಸಿಯನ್ನು thirty three, forty three or fifty three grade ಈ ಮೂರರಲ್ಲಿ ಯಾವುದಾದ್ರೂ ಒಂದು ಸಿಮೆಂಟನ್ನು ನಾವು ಕನ್ಸ್ಟ್ರಕ್ಷನಲ್ಲಿ ಬಳಸಬಹುದು. ಮತ್ತು ಇಷ್ಟೇ ಅಲ್ಲದೆ ಈ ಸಿಮೆಂಟ್ಗಳಲ್ಲಿ ಸಾಕಷ್ಟು ಬ್ರ್ಯಾಂಡ್ಗಳಿದ್ದು Coromandel, A C C, Priya, UltraTech, Dalmia, J K, Sagar, J S W ಈ ರೀತಿಯಾಗಿ ಹಲವಾರು ಬ್ರ್ಯಾಂಡ್ಗಳಿದ್ದರೂ ಸಹ ನೀವು ಯಾವುದೇ ಬ್ರ್ಯಾಂಡನ್ನು ಸಹ ಅದರ ಪ್ರಿಲಿಮಿನರಿ ಟೆಸ್ಟಿಂಗ್ ಅಂದರೆ ಲ್ಯಾಬ್ ಟೆಸ್ಟಿಂಗ್ನಲ್ಲಿ ಲ್ಯಾಬ್ ಟೆಸ್ಟಿಂಗ್ ಮಾಡಿಸಿ ಪ್ರಿಲಿಮಿನರಿ ಪ್ರಿಲಿಮಿನರಿ ಟೆಸ್ಟಿಂಗ್ ಮುಖಾಂತರ ಇವುಗಳ ಗುಣಮಟ್ಟ ಅಂದರೆ ಕ್ವಾಲಿಟಿ ಬಗ್ಗೆ ತಿಳಿದುಕೊಂಡು ನೀವು ಇದನ್ನು ಯಾವುದಾದರೂ ಅಂದರೆ ಪಿ ಎಸ್ ಸಿ ಅಥವಾ ಪಿ ಪಿ ಸಿ ಮತ್ತು ಹೈ ಅರ್ಲಿ ಸ್ಟ್ರೆಂತ್ ಬೇಕಾಗಿದ್ದರೆ ಒ ಪಿ ಸಿಯನ್ನು ಸಹ ನೀವು ಕಟ್ಟಡ ನಿರ್ಮಾಣ ಅಥವಾ ಮನೆ ಕಟ್ಟಲು ಇವುಗಳನ್ನು ಬಳಸಬಹುದು. ಸಿಮೆಂಟಿನ ಬಗ್ಗೆ ಇಷ್ಟು ಮಾಹಿತಿ ತಿಳಿದ ನಂತರ ಇದರಲ್ಲಿ ನೀವು ಯಾವ cement ಉತ್ತಮವೆಂದು ನಿರ್ಧರಿಸಿ ಮನೆ ಕಟ್ಟಲು ಉಪಯೋಗಿಸಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನನ್ನು ಒತ್ತಿರಿ. ಧನ್ಯವಾದಗಳು.